ಓಂ ಶ್ರೀ ಗುರುಭ್ಯೋ ನಮಃ. ಬನ್ನಿ ಗೆಳೆಯರೇ, ಇವತ್ತು ಆಧ್ಯಾತ್ಮಿಕವಾಗಿ ಒಂದು ಪ್ರಶ್ನೆಗೆ ಉತ್ತರ ಕೊಡೋಣ. ಒಬ್ಬ ವ್ಯಕ್ತಿಯ ಒಂದು ಪ್ರಶ್ನೆ ಇದೆ. ಅವ್ರ ಪ್ರಶ್ನೆ ಏನು ಅಂತಂದರೆ, ಶಿವ ಅಂದರೆ ಯಾರು? ಶಿವ ಅಂದರೆ ನಾವು ಸ್ತ್ರೀಗೆ ಶಿವ ಅನ್ನಬೇಕು ಯಾ ಪುರುಷನಿಗೆ ಶಿವ ಅಂತ ಕರಿಬೇಕು ಅಂತ, ಅವರು ಯಾರು, ಶಿವ ಅಂದರೆ ಯಾರು, ಅವರ ನಿಜ ಸ್ವರೂಪ ಏನು ಅಂತ ಅವ್ರ ಪ್ರಶ್ನೆ. ನಾವು ವಿಸ್ತಾರವಾಗಿ ಅದನ್ನು ತಿಳ್ಕೊಳ್ಳೋಣ ಅಂತ. ಯಾಕೆ ನಾವು ಈ ಗುಡಿಯಲ್ಲಿ ಹೋಗ್ತೀವಿ, ಈಶ್ವರನ ಮೂರ್ತಿಯನ್ನು ನೋಡ್ತೀವಿ, ನಾವು ಶಿವಪಿಂಡಿಯನ್ನು ನೋಡ್ತೀವಿ. ಅದರ ಅರ್ಥ ಏನು, ಅದು ಪ್ರತೀಕ ಯಾ ಎದರ ಪ್ರತೀಕ ಅಂತಂತಂದರೆ ಬ್ರಹ್ಮಾಂಡದ ಪ್ರತಿಕೃತಿನೇ ನಮ್ಮ ಈ ಶಿವಲಿಂಗ ಅಂತ ನಾವು ಹೇಳ್ಬೋದು. ಈ ನಾವು ಯಾವುದೋ ಗುಡಿಯಲ್ಲಿ, ಈಶ್ವರ ಗುಡಿಯಲ್ಲಿ ಹೋದರೆ ನೋಡ್ತೀವಿ, ಸ್ಥಾವರಲಿಂಗ ಇದ್ದೇ ಇರುತ್ತೆ ಎಲ್ಲ ಗುಡಿಯಲ್ಲಿ, ಶಿವನ ಗುಡಿಯಲ್ಲಿ ವಿಶೇಷವಾಗಿ. ಅದು ಅದರ ಪ್ರತೀಕ, ಯಾವ ಪ್ರತೀಕ ಅದು? ಇಸ್ ಬ್ರಹ್ಮಾಂಡದ ಪ್ರತಿಕೃತಿ ಅಂತಂದು ಹೇಳ್ಬೋದು ಅದನ್ನು. ಶಿವ ಅಂತಂದರೆ ಬ್ರಹ್ಮಾಂಡದ ಪ್ರ ಅದರ ಈಶ್ವರ ಸ್ವರೂಪ ಏನಿದೆಯಲ್ಲ, ಅದು ಆಕಾರ ಏನಿದೆಯಲ್ಲ, ಅದು ಈ ಬ್ರಹ್ಮಾಂಡದ ಪ್ರತಿ ಕೃತಿ ಅಂತಂದು ಹೇಳ್ಬೋದು. ನಾವು ನಾವು ಈ ಬ್ರಹ್ಮಾಂಡವನ್ನು ಪೂಜೆ ಮಾಡ್ತಾ ಇದ್ದೀವಿ. ಶಿವ ಅಂತಂದರೆ ಹಿಂದಿ ಭಾಷೆಯಲ್ಲಿ ಹೇಳ್ಬೇಕಂದ್ರೆ ನಾ ಸ್ತ್ರೀ ಹೇ ನಾ ಪುರುಷ. ಯಾಕಂದರೆ ಶಿವ ಅಂತಂದರೆ ಒಂದು ಪುರುಷತ್ವಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ, ಸ್ತ್ರೀತ್ವಕ್ಕೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ. ಶಿವ ಅಂತಂದರೆ ಸ್ತ್ರೀ ಪುರುಷರ ಯುಕ್ತ ಸ್ವರೂಪಕ್ಕೇನೆ ಶಿವ ಅಂತ ಕರಿತೀವಿ. ಪರಿಪೂರ್ಣತೆಯ ಪ್ರತೀಕ ಶಿವ ಅಂದರೆ. ಹೀಗಾಗಿ ಶಿವ ಅಂತಂದ್ರೆ ನಾವು ಸ್ತ್ರೀನೋ ಪುರುಷನೋ ಅನ್ನೋದು ತಪ್ಪಾಗುತ್ತೆ. ಯಾಕಂತಂದರೆ ಸ್ತ್ರೀ ಆಗಲಿ ಪುರುಷ ಆಗಲಿ ಒಬ್ಬರ ಮೇಲೆ ಒಬ್ಬರು ಆಸಕ್ತಿ ಯಾಕಿರುತ್ತೆ ಮತ್ತು ಆಕರ್ಷಣೆ ವಿಕರ್ಷಣೆಗಳು ಯಾಕಿರ್ತವೆ ಅಂತಂದರೆ, ಸ್ತ್ರೀ ಪುರುಷ ಅನ್ನೋದು ಒಂದೇ ಶರೀರದ ಎರಡು ಭಾಗ ಇದ್ದ ಹಾಗೆ. ಸ್ತ್ರೀ ಪುರುಷ ಒಂದೇ ಶರೀರದ ಎರಡು ಭಾಗ. ಹೀಗಾಗಿ ಆಕರ್ಷಣೆ ವಿಕರ್ಷಣೆಗಳು ಇರುವುದು ಸಹಜ. ಸ್ತ್ರೀತ್ವ ಪುರುಷತ್ವ ಎರಡು ಯುಕ್ತ ಸ್ವರೂಪಕ್ಕೂ ಶಿವ ಅಂತಂದು ನಾವು ಕರಿತೀವಿ. ಹೀಗಾಗಿ ಬ್ರಹ್ಮಾಂಡದ ಪ್ರತಿಕೃತಿ ಆ ಸ್ಥಾವರ ಲಿಂಗಕ್ಕೆ ನಾವು ಹೇಳ್ಬೋದು.
ಇನ್ನೂ ಸ್ಪಷ್ಟೀಕರಣ ಕೊಡಬೇಕಂತಂದರೆ ಶಿವ ಅಂದರೆ ಒಂದು ಸುಪ್ರೀಂ ಪವರ್, ಒಂದು ಸುಪ್ರೀಂ ಪವರ್ ಅಂತಂದು ನಾವು ಹೇಳ್ಬೋದು. ಯಾವ ಥರ ಇನ್ನೂ ಅದನ್ನು ಸ ಸ್ಪಷ್ಟೀಕರಣ ಕೊಡೋದು ಅಂತಂದರೆ, ಶಿವನ್ ಎಲ್ಲಿಲ್ಲ, ಶಿವನ್ ಇರ್ತಕ್ಕ ಸ್ಥಾನನೇ ಇಲ್ಲ, ಶಿವನಿಗೆ ಸೀಮಿತ ಮಾಡೋದಕ್ಕೆ ಬರೋದಿಲ್ಲ. ಶಿವ ಅಂದರೆ ಏನು? ಶಿವ ಅಂದ್ರೆ ಎಲ್ಲಿಲ್ಲ, ಶಿವ ಇರ್ತಕ್ಕ ಇಲ್ಲದೇ ಇರೋ ಸ್ಥಾನನೇ ಇಲ್ಲ. ಪ್ರತಿಯೊಂದು ಕಣ ಕಣದಲ್ಲೂ, ಪ್ರತಿಯೊಂದು ಜೀವ ಜಂತುವಿನಲ್ಲೂ ಕೂಡ ಶಿವನೇ ಅಡಗಿದ್ದಾನೆ. ಆ ಪರಮ ಚೈತನ್ಯ ಸ್ವರೂಪದಲ್ಲಿ ಅವನು ವಿರಾಜಮಾನವಾಗಿದ್ದಾನೆ. ಹೀಗಾಗಿ ಶಿವನ ಒಂದು ಸೀಮಿತವಾಗಿ ಒಂದು ವರ್ಣನೆ ಮಾಡಬೇಕಂತಂದರೆ ಅಷ್ಟೊಂದು ಸಹಜವಾಗಿ ಅದನ್ನು ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಶಿವನ ಸ್ವರೂಪವನ್ನು ಇಂತಹದೇ ಶಿವನ ಸ್ವರೂಪ ಅಂತಂದು ಹೇಳೋದಕ್ಕೂ ಸಾಧ್ಯವಿಲ್ಲ. ಯಾಕಂದರೆ ಅವನು ಎಲ್ಲ ಆಕಾರದಲ್ಲಿ ಸಮನಾಗಿರೋನು, ಎಲ್ಲ ಆಕಾರದಲ್ಲಿ ಯುಕ್ತನಾಗಿರೋನು ಅವನು. ನಿರಾಕಾರ ಹಿ ಸಾಕಾರ ಅಂದರೆ ನಿರಾಕಾರವೇ ಸಾಕಾರ. ನಿರಾಕಾರ ಅಂದರೆ ಆಕಾರ ಇಲ್ಲೇ ಇರೋನು ಅಂತಂದು ಹೇಳಕ್ಕೂ ಬರೋದಿಲ್ಲ. ಎಲ್ಲ ಆಕಾರದಲ್ಲಿ ಯುಕ್ತನಾಗಿರೋನೇ ಪರಮಶಿವ ಅಂತ ಕರೀತಾರೆ. ಯುಕ್ತ ನಿರಾಕಾರ ಅಂತ ಕರೀತಾರೆ. ನಿರಾಕಾರ ಅರ್ಥ ಏನು ಇಲ್ಲ ಅಂತನ್ನೋದು ಹಾಗಲ್ಲ, ಎಲ್ಲ ಆಕಾರದಲ್ಲಿನೂ ಯುಕ್ತವಾಗಿರೋನೇ ನಿರಾಕಾರ ಅಂತ ಕರೀತಾರೆ. ಒಂದು ಆಕಾರ, ಒಂದು ಸಾಕಾರ ರೂಪ, ಸ್ಥೂಲ ರೂಪ, ಏನೋ ಕಾಣ್ತಾ ಇದ್ದ ಸ್ಥೂಲ ರೂಪ, ಅದು ಒಂದಾಯಿತು. ಶಿವನ ನಾವು ಸ್ಟ್ಯಾಚು ನೋಡಿದ್ದೀವಿ. ಈಗ ಶಿವನ ಕೈಯಲ್ಲಿ ತ್ರಿಶೂಲ ಇರುತ್ತೆ, ಕೊಡ ಕೊರಳಲ್ಲಿ ನಾಗಿರುತ್ತೆ, ಡಮರು ಇರುತ್ತೆ. ಇದು ಸಹ ಶಿವನ ಸ್ವರೂಪ ಅಂತ ಹೇಳ್ತೀವಿ. ಅದು ನಮ್ಮ ಕಲ್ಪನೆ ಅಲ್ವಾ, ಅದು ಸ್ಥೂಲ ರೂಪ ಆಯಿತು. ಶಿವ ಪರಮೇ ಪರಮೇಶ್ವರ ಪರಮಾತ್ಮ ಅಂದರೆ ನಿರಾಕಾರ ಅವನು. ನಿರಾಕಾರ ಅಂದರೆ ಅವನಿಗೆ ಸೀಮಿತವಾಗಿರ್ತಕ್ಕಂಥದ್ದು ಸ್ವರೂಪ ಅಲ್ಲ, ನಮ್ಮ ಕಲ್ಪನೆ ಅದು. ನಾವು ಈ ರೂಪದಲ್ಲಿ ಅವ್ರನ್ನ ನೋಡ್ತೀವಿ. ಶಿವ ಅಂತಂದರೆ ಅವನು ಕಣ ಕಣದಲ್ಲೂ ಅವನ ಅಂಶ, ಅವನಿರೋದು ಪ್ರತಿಯೊಂದು ಜೀವದಲ್ಲಿ ಒಂದು ಪರಮ ಚೈತನ್ಯ ಸ್ವರೂಪವಾಗಿ ಅವರು ವಿರಾಜಮಾನವಾಗಿದ್ದಾನೆ. ಎಂಬತ್ತು ನಾಲ್ಕು ಲಕ್ಷ ಯೋನಿಗಳಲ್ಲಿ ಕೂಡ ಆ ಶಿವನ ಅಸ್ತಿತ್ವ ಇದೆ. ಕಲ್ಲು, ಮಣ್ಣು, ಗುಡ್ಡ, ಬೆಟ್ಟ, ನದಿ, ಪ್ರತಿಯೊಂದು ಕಣದಲ್ಲೂ ಅವನ ವಾಸವಾಗಿರೋದ್ರಿಂದ ಅವನನ್ನು ನಾವು ಸೀಮಿತವಾಗಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈ ನಾವು ಗುಡಿಯಲ್ಲಿ ಪೂಜೆ ಮಾಡ್ತಾ ಇರೋ ಶಿವಲಿಂಗ ಏನಿದೆಯಲ್ಲ, ಅದು ಬ್ರಹ್ಮಾಂಡದ ಪ್ರತಿಕೃತಿ. ಅದರ ಪ್ರತಿಕೃತಿನ ನಮ್ಮ ಈ ಶರೀರ. ಅದಕ್ಕೆ ಹೇಳ್ತಾರೆ ಹಿಂದಿಯಲ್ಲಿ ಪಿಂಡಾಂಡೆ ಬ್ರಹ್ಮಾಂಡೆ, ಪಿಂಡ ಮೇ ಹಿ ಬ್ರಹ್ಮಾಂಡ ಹೇ, ಬ್ರಹ್ಮಾಂಡ ಹಿ ಪಿಂಡ ಹೇ. ಪಿಂಡ और ಬ್ರಹ್ಮಾಂಡ ಮೇ ಕೋಯಿ ಭೇದ नहीं है. ಪಿಂಡ और ಬ್ರಹ್ಮಾಂಡದಲ್ಲಿ ಯಾವ ಭೇದನೂ ಇಲ್ಲ.
ಅದಕ್ಕೆ ಈ ಜೋ ಪಿಂಡ ಇದೆ, ಈ ಪಿಂಡ ಆ ಬ್ರಹ್ಮಾಂಡದ ಪ್ರತಿಕೃತಿ ಅಂತನೂ ಕರಿಬೋದು. ಜೋ ಬ್ರಹ್ಮಾಂಡ, ಯಾವ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಶರೀರದಲ್ಲೇ ಇದೆ. ಅದಕ್ಕೆ ಈ ಪಿಂಡಾನೇ ಬ್ರಹ್ಮಾಂಡದ ಪ್ರತಿಕೃತಿ ಅಂತಂದು ನಾವು ಇದನ್ನು ಹೇಳ್ಬೋದು. ಹೀಗಾಗಿ ಒಂದು ಶಿವ ಅಂತಂದರೆ ಒಂದು ಸೀಮಿತವಾಗಿ ನಾವು ಹೋಲಿಸುವಂಥ ವಸ್ತುಗಳಲ್ಲ, ವಿಷಯಗಳು ಅಲ್ಲ. ಇದು ಅತಿ ತುಂಬ ವಿಸ್ತಾರವಾಗಿ, ಎಷ್ಟೊಂದು ವಿಸ್ತಾರ ಮಾಡಿದ್ರೂ ಅದಕ್ಕೆ ಬಗ್ಗೆ ವರ್ಣನೆ ಮಾಡಿದ್ರೂ ಕಡಿಮೆನೇ. ಹರ ಹರ ಮಹಾದೇವ. ಇನ್ಯಾವುದ್ರ ಇನ್ನು ಯಾರಿಗಾದರೂ ಏನಾದರೂ ಪ್ರಶ್ನೆ ಇದ್ದರೆ ನೀವು ನಮಗೆ ಎಸ್ ಎಮ್ ಎಸ್ ಮುಖಾಂತರ ಕಳಿಸ್ಬೋದು. ಅದಕ್ಕೆ ನಾವು ಒಂದು ಸಣ್ಣ ವಿಡಿಯೋ ಮಾಡಿ ನಿಮಗೆ ತಲುಪಿಸ್ತೀವಿ. ಹರ ಹರ ಮಹಾದೇವ. ಸಬ್ಕ ಕಲ್ಯಾಣ, ಸಬ್ಕ ಮಂಗಲ್ಮಯ. ಎಲ್ಲರಿಗೂ ಶುಭವಾಗಲಿ. ಹರ ಹರ ಮಹಾದೇವ.